ಅಮೋಘ್ ದೇಸಾಯಿ ಹತ್ರ ಯಾವುದೋ ಪ್ಲ್ಯಾನ್ ಬಗ್ಗೆ ಮಾತಾಡ್ತಿರೋದು ಕೇಳಿ ಸರ್ಪ್ರೈಸ್ ಆಗಿದ್ಲು. ಪ್ಲ್ಯಾನಾ? ನೀವಿಬ್ಬರು ಏನು ಪ್ಲ್ಯಾನ್ ಮಾಡ್ತಿದ್ದೀರಾ? ತುಂಬ ಟೈಮಿಂದ ಡಿಸ್ಕಷನ್ ಆಗ್ತಾಯಿತ್ತು, ಆದರೆ ಈಗ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ನಾವಿಬ್ಬರು ಒಟ್ಟಿಗೆ ಬೆಂಗಳೂರಲ್ಲೊಂದು ದೊಡ್ಡ ಹೋಟ್ಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಹೋಲ್ ಬೆಂಗಳೂರಿನ ಕೇಟ್ರಿಂಗ್ ಇಂಡಸ್ಟ್ರಿನ ಟೇಕ್ ಓವರ್ ಮಾಡ್ತಿದ್ದೀವಿ ಅಂತ ದೇಸಾಯಿ ಹೇಳ್ದ. ಆ ಮಾತು ಕೇಳಿ ಎಲ್ಲರೂ ಎಕ್ಸೈಟ್ ಆದರು. ನತಾಶಾ ಅಂತೂ ಖುಷಿಯಿಂದ ಜಂಪ್ ಮಾಡ್ತಾ, ವಾವ್ that's great Amogh, ನಿನಗೆ ನಮ್ದೇನಾದರೂ ಹೆಲ್ಪ್ ಬೇಕಾ ಅಂತ ಕೇಳಿದ್ಲು. ಅಮೋಘ್, ನೋ thanks Natasha, ಮುಂದೊಂದು ದಿನ ನಾವೆಲ್ಲ ಒಟ್ಟಿಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ. ಆದರೆ ಈಗ ನಾವೆಲ್ಲ ಫೈನಾನ್ಷಿಯಲಿ ತುಂಬ ಸಫರ್ ಆಗಿದ್ದೀವಿ. ಸೊ ಫಸ್ಟು ನೀವೆಲ್ಲ ನಿಮ್ಮ ಲಾಸಸ್ನ ಕವರ್ ಮಾಡ್ಕೊಳ್ಳೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಂದ. ಅವತ್ತು ಸೋಮವಾರ ಇಡೀ ಬೆಂಗಳೂರಲ್ಲಿ ಪ್ರತಿ ನ್ಯೂಸ್ ಚಾನಲಲ್ಲೂ ಬೆಂಗಳೂರಿನ ಸೆಂಟ್ರಲಲ್ಲಿ ಇನಾಗ್ರೇಟ್ ಆಗಿದ್ದ ಚಿತ್ರಕೂಟ ಹೋಟೆಲ್ ಬಗ್ಗೆ ಟೆಲಿಕಾಸ್ಟ್ ಆಗ್ತಿತ್ತು. ಬೆಳಗ್ಗೆನೇ ಆ ಜಾಗಕ್ಕೆ ದೊಡ್ಡ ದೊಡ್ಡ ವಿ ವಿ ಐ ಪಿಸ್ ಬಂದಿದ್ರು. ಅವರಲ್ಲಿ ಮೇನ್ ಅಂದರೆ Greenland hotel owner Desai, fashion ಹಬ್ನ president Natasha, mill ಬಾರ್ನ owner Dinesh, private security industry leader Chetan ಮತ್ತೆ ಅರಸು ಮೀಡಿಯಾ ಸೆಕ್ರೆಟರಿ ಭಾವನಾ. ಇನಾಗ್ರೇಷನ್ಗೆ ಬಂದವ್ರು ಯಾರಿಗೂ ಅರಸು ಮೀಡಿಯಾದ ಸಿ ಇ ಒ ಯಾರು ಅಂತ ಗೊತ್ತಿರಲಿಲ್ಲ. ಆದರೂ ಕೂಡ ಅಲ್ಲಿಗೆ ಬಂದಿರೋ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಹೈಯರ್ ಆಫೀಸರ್ಸ್ನೆಲ್ಲ ನೋಡಿ ಅವ್ರು ಯಾವುದೋ ತುಂಬ ಪವರ್ಫುಲ್ ವ್ಯಕ್ತಿನೇ ಅಂತ ಎಲ್ಲರೂ ನಂಬಿದ್ರು. ಅಲ್ಲಿಗೆ ಬಂದಿರೋ ಅಷ್ಟೊಂದು ಜನರಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಇನ್ನೊಬ್ಬರಿದ್ರು. ಅವರೇ ಚಿತ್ರಕೂಟ ಹೋಟೆಲಿನ ಹೊಸ vice president and general manager Bhanu. Amogh ಮೊದಲೇ ಪ್ರಾಮಿಸ್ ಮಾಡಿದಾಗೆ ಭಾನುನ ತನ್ನ ಹೊಸ ಹೋಟೆಲಿನ ವೈಸ್ ಪ್ರೆಸಿಡೆಂಟ್ ಆಗಿ ನೇಮಕ ಮಾಡಿದ್ದ. ಕಾರ್ಯಕ್ರಮಕ್ಕೆ ಬಂದಿದ್ದೆಲ್ಲ ಮೀಡಿಯಾದವರು ಭಾನು ಸುತ್ತಲೂ ನಿಂತ್ಕೊಂಡು ಅವಳ ಹತ್ರ ಒಂದೊಂದೇ ಪ್ರಶ್ನೆ ಕೇಳ್ತಿದ್ರು. ಸದ್ಯದ ಮಟ್ಟಕ್ಕೆ ಈ ಹೋಟೆಲ್ ಸುಮಾರು ಒಂದು ಎಕರೆ ಜಾಗದಲ್ಲಿ ನಿರ್ಮಾಣ ಆಗಿತ್ತು. ಆದರೆ ಮುಂದಿನ ಎರಡು ವರ್ಷದಲ್ಲಿ ಬೆಂಗಳೂರಿನ ಬೇರೆ ಬೇರೆ ಬ್ರಾಂಚಲ್ಲಿ ಐವತ್ತು ಸಾವಿರ ಕೋಟಿ ಬಜೆಟಲ್ಲಿ ಹೋಟೆಲ್ ಓಪನ್ ಮಾಡೋದಾಗಿ ಭಾನು ಮೀಡಿಯಾ ಎದುರುಗಡೆ ಪ್ರಾಮಿಸ್ ಮಾಡಿದ್ಲು. ಇದೆಲ್ಲದರಿಂದಾಗಿ ಕೇವಲ ಒಂದೇ ದಿನದಲ್ಲಿ ಚಿತ್ರಕೂಟ ಹೋಟೆಲ್ ಬೆಂಗಳೂರಿನ ಮನೆ ಮನೆಯಲ್ಲೂ ಫೇಮಸ್ ಆಯಿತು. ಭಾನು ಕೂಡ ಒಂದೇ ದಿನದಲ್ಲಿ ಬೆಂಗಳೂರಿನ ದೊಡ್ಡ ದೊಡ್ಡ ಪವರ್ಫುಲ್ ವ್ಯಕ್ತಿಗಳಲ್ಲಿ ಒಬ್ಬಳಾಗಿ ಗುರುತಿಸ್ಕೊಂಡ್ಲು. ಭಾನು ಹೋಟೆಲಿನ ವೈಸ್ ಪ್ರೆಸಿಡೆಂಟ್ ಆಗಿದ್ದ ಸುದ್ದಿ ಕೇಳಿ ಶ್ರೀಲೀಲಾಗ್ ತುಂಬ ಖುಷಿ ಆಯಿತು. ಅವಳು ಭಾನುನ ಟ್ರೀಟ್ ನೆಪದಲ್ಲಿ ಪೆಂಟ್ ಹೌಸಿಗೆ ಇನ್ವೈಟ್ ಮಾಡಿದ್ಲು. ಈ ವಿಷಯ ಗೊತ್ತಾಗಿದ್ದೆ ಸರೋಜ ಸಿಕ್ಕಾಪಟ್ಟೆ ಎಕ್ಸೈಟ್ ಆದರು. ಅವರು ಶ್ರೀಲೀಲಾಗೆ, ನೀನು ಮನೆ ಅಡ್ರೆಸ್ ಕಳಿಸಲಿಲ್ಲ, ನಾನು ಬರ್ತೀನಿ, ನಿನಗಿಂಥ ಟೈಮಲ್ಲಿ ಯಾವ ರೀತಿ ಮಾತಾಡಬೇಕು ಅಂತ ಗೊತ್ತಾಗಲ್ಲ, ನಾನಿದ್ರೆ ನಿನ್ನ ಹೆಸರನ್ನ ಸ್ವಲ್ಪ ರೆಕಮೆಂಡ್ ಮಾಡೋದಕ್ಕೆ ಹೇಳ್ತೀನಿ ಹಾಂ ಅಂತ ಗೋಗರದ್ಲು. ಶ್ರೀಲೀಲಾ ಪೆಂಟ್ ಹೌಸಲ್ಲಿರೋ ವಿಷಯ ಕೂಡ ಇದುವರೆಗೂ ಸರೋಜಾಗೆ ಗೊತ್ತಿರಲಿಲ್ಲ. ಇದೇ ನೆಪದಲ್ಲಿ ಸರೋಜಾಗೆ ಪೆಂಟ್ ಹೌಸ್ ತೋರಿಸಿದ್ರೆ ಅವ್ರಿಗೆ ಅಮೋಘನ ಮೇಲೆ ಸಿಟ್ಟು ಕಡಿಮೆ ಆಗ್ಬೋದು ಅಂತ ಶ್ರೀಲೀಲಾಗ ಅನ್ನಿಸ್ತು. ಅದಕ್ಕೆ ಅವಳು ಸರೋಜಾ ಮಾತಿಗೆ ಒಪ್ಪಿಗೆ ಕೊಟ್ಟು ಪೆಂಟ್ ಹೌಸ್ ಅಡ್ರೆಸ್ ಕಳಿಸಿದ್ಲು. ಶ್ರೀಲೀಲಾ ಸರೋಜಾಗೋಸ್ಕರ ಅಪಾರ್ಟ್ಮೆಂಟ್ ಎದುರಿಗೆ ವೇಟ್ ಮಾಡ್ತಾ ನಿಂತ್ಕೊಂಡಿದ್ಲು. ಸರೋಜಾ ಮೊದಲು ಅಮೋಘ್ ಯಾವುದೋ ಸಣ್ಣ ಮನೆನ ಬಾಡಿಗೆ ತೊಗೊಂಡಿರ್ಬೇಕು ಅಂತ ಅಂದ್ಕೊಂಡಿದ್ರು.
ಆದರೆ ಸ್ಕೈ ಟವರಿನ ಪೆಂಟ್ ಹೌಸ್ ಅಂತ ಗೊತ್ತಾಗಿದ್ದೆ ಅವ್ರಿಗೆ ನಂಬೋದಕ್ಕೆ ಆಗಲಿಲ್ಲ. ಶ್ರೀಲೀಲಾ ಜೊತೆ ಅವ್ರ ಮನೆಯೊಳಗೆ ಬಂದಾಗ ಅದ್ರ ಸೈಜ್ ನೋಡಿ ಸ್ಟನ್ ಆಗ್ಬಿಟ್ರು. ನಿಜ ಹೇಳಲಿಲ್ಲ, ನಿನ್ನ ಗಂಡ ಯಾವುದೋ ಕೆಟ್ಟ ಕೆಲಸ ಮಾಡ್ತಿಲ್ಲ ತಾನೇ? ಇಲ್ಲಾಂದರೆ ಇಷ್ಟು ಕಡಿಮೆ ಟೈಮಲ್ಲಿ ಇಷ್ಟೆಲ್ಲ ದೊಡ್ಡ ಮನೆ ತೊಗೊಳೋದಕ್ಕೆ ಹೇಗೆ ಸಾಧ್ಯ? ಸರಿಯಾಗಿ ವಿಚಾರಿಸಿದ್ಯಾ ತಾನೇ ನೀನು? ಸರೋಜ ಅನುಮಾನದಿಂದ ಕೇಳಿದ್ರು. ಶ್ರೀಲೀಲಾ ನಗ್ತಾ, ಹಾಗೆಲ್ಲ ಏನಿಲ್ಲ ಅಮ್ಮ, ಅಮೋಘ್ ಅಂತವನಲ್ಲ, ಅವನು ತನ್ನ ಬಾಸಿಗೆ ಯಾವುದೋ ಪ್ರಾಜೆಕ್ಟಲ್ಲಿ ತುಂಬ ಹೆಲ್ಪ್ ಮಾಡಿದ್ನಂತೆ, ಅದಕ್ಕೆ ಅವರು ಅಮೋಘ್ಗೆ ಬೋನಸ್ ಕೊಟ್ಟಿದ್ದಾರೆ, ಅದರಿಂದನೇ ಈ ಪೆಂಟ್ ಹೌಸ್ ತೊಗೊಂಡಿದ್ದು ಅಂತ ಕನ್ವಿನ್ಸ್ ಮಾಡಿದ್ಲು. ಸರೋಜಾಗ ಈಗ ಸಮಾಧಾನ ಆಯಿತು. ಅವರು ಮನೇನೆಲ್ಲ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟರಲ್ಲಿ ಶ್ರೀಲೀಲಾಗೆ ಭಾನು ಮೆಸೇಜ್ ಬಂದಿದ್ರಿಂದ ಅವಳು, ಓಹ್ ಭಾನು ಅಪಾರ್ಟ್ಮೆಂಟ್ ಹತ್ರನೇ ಇದ್ದಾಳಂತೆ, ನಾನು ಹೋಗಿ ಅವಳನ್ನ ರಿಸೀವ್ ಮಾಡ್ತೀನಿ ಅಂತ ಕೆಳಗೆ ಹೋದ್ಲು. ಹತ್ತು ನಿಮಿಷದಲ್ಲಿ ಶ್ರೀಲೀಲಾ ಭಾನುನ ಪ್ರೈವೇಟ್ ಲಿಫ್ಟಲ್ಲಿ ಕರ್ಕೊಂಬಂದ್ಲು. ಅವಳನ್ನ ನೋಡಿದ್ದೆ ಸರೋಜ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗ್ತಾ, ಓ ಭಾನು ಬಾ ಬಾ, ಹೇಗಿದ್ಯಾ? ನೀನು ಒಂದು ದಿನ ಹೀಗೆ ಏನಾದರೂ ಅಚೀವ್ ಮಾಡ್ತೀಯಾ ಅಂತ ನನಗೆ ಗೊತ್ತಿತ್ತು. ಲೀಲಾ ಹತ್ರ ನಾನು ಯಾವಾಗಲೂ ನಿನ್ನ ಬಗ್ಗೆ ಇದನ್ನೇ ಹೇಳ್ತಿದ್ದೆ ಗೊತ್ತಾ? ನೋಡು, ಕೊನೆಗೂ ನಾನು ಅನ್ಕೊಂಡಿದ್ದು ನಿಜ ಆಗೋಯ್ತು ಅಂತ ಹೇಳ್ತಾ ಭಾನುನ ಗಟ್ಟಿಯಾಗಿ ಹಗ್ ಮಾಡಿದ್ರು. ಅವ್ರು ಹಗ್ ಮಾಡಿದ ರೀತಿಗೆ ಭಾನುಗೆ ಒಂದು ನಿಮಿಷ ಉಸಿರಾಡೋದಕ್ಕೂ ಕಷ್ಟ ಆಗೋಯ್ತು. ಅವಳು ಕಷ್ಟಪಟ್ಟು ಸರೋಜ ಕೈಯಿಂದ ಬಿಡಿಸ್ಕೋತಾ, ಹಲೋ ಆಂಟಿ, ನನ್ನ ಬಗ್ಗೆ ಇಷ್ಟೆಲ್ಲ ಒಳ್ಳೆ ಒಪಿನಿಯನ್ ಇಟ್ಕೊಂಡಿದ್ದಕ್ಕೆ ತುಂಬ thanks ಅಂದ್ಲು. ಸರೋಜಾಗಂತೂ ಎಕ್ಸೈಟ್ಮೆಂಟಲ್ಲಿ ಕಾಲು ನೆಲದ ಮೇಲೆ ನಿಲ್ತಿರ್ಲಿಲ್ಲ. ಅವರು, ನಿಂಗೆ ಇಷ್ಟು ದೂರ ಬಂದು ಸಿಕ್ಕಾಪಟ್ಟೆ ಬಾಯಾರಿಕೆ ಆಗಿರ್ಬೇಕಲ್ಲ, ಇರು ನಾನು ಇವಾಗಲೇ ನಿಂಗೆ ಜ್ಯೂಸ್ ತಂದು ಕೊಡ್ತೀನಿ ಅಂತ ಅವಳು ಉತ್ತರಕ್ಕೂ ಕಾಯ್ದೆ ಅಡುಗೆ ಮನೆಗೆ ಓಡಿದ್ರು. ಅವರು ಭಾನುಗೆ ಕುಡಿಯೋದಕ್ಕೆ ಜ್ಯೂಸ್ ಕೊಡ್ತಾ, ನನಗಂತೂ ನೀನು ಇಷ್ಟು ದೊಡ್ಡ ಹೋಟೆಲಿನ ವೈಸ್ ಪ್ರೆಸಿಡೆಂಟ್ ಆಗಿದೆ ಅಂತ ಕೇಳಿ ಎಷ್ಟು ಖುಷಿ ಆಯಿತು ಗೊತ್ತಾ? ನಮ್ಮ ಲೀಲಾಗೂ ಅಷ್ಟೇ, ನೀನು ಅಂದರೆ ಪ್ರಾಣ. ಭಾನು ನನಗೋಸ್ಕರ ಏನು ಬೇಕಾದರೂ ಮಾಡ್ತಾಳಮ್ಮ ಅಂತ ಹೇಳ್ತಿರ್ತಾಳೆ. ಇವಾಗ ನೋಡು, ನೀನಂತೂ ವೈಸ್ ಪ್ರೆಸಿಡೆಂಟ್ ಆಗಿಬಿಟ್ಟೆ, ಹೀಗೆ ನಿನ್ನ ಕನೆಕ್ಷನಿಂದ ನಮ್ಮ ಲೀಲಾಗೂ ಯಾವುದಾದ್ರೂ ಒಳ್ಳೆ ಪೊಸಿಷನ್ ಕೊಡಿಸು ಅಂದರು. ಭಾನು ಮನಸ್ಸಲ್ಲೇ, ನಿಮ್ಮ ಅಳಿಯಂದೇ ಹೋಟೆಲು, ಲೀಲಾ ಕೂಡ ನಂಗೆ ಬಾಸ್ ಅಂದರೆ ತಪ್ಪಾಗಲ್ಲ, ಅವಳಿಗೆ ನಾನು ಕೆಲಸ ಕೊಡಿಸ್ಬೇಕಾ? ಹಾಂ, ಇನ್ನು ಎಷ್ಟು ದಿನ ಇವ್ರ ಮುಂದೆಲ್ಲ ನಾಟಕ ಮಾಡಬೇಕೋ ಏನೋ ಅಂತ ಅಲವತ್ಕೊಂಡ್ಲು. ನಂತರ ಬಲವಂತವಾಗಿ ಸ್ಮೈಲ್ ಮಾಡ್ತಾ, ಅಯ್ಯೋ ಆಂಟಿ ಹಾಗೆಲ್ಲ ಹೇಳಬೇಡಿ, ನಾನು ಅಷ್ಟೊಂದು ದೊಡ್ಡ ವ್ಯಕ್ತಿ ಏನಾಗಿಲ್ಲ, ನಾನು ಕೂಡ ಇನ್ನೊಬ್ರಿಗೋಸ್ಕರನೇ ಅಲ್ಲಿ ಕೆಲಸ ಮಾಡ್ತಿರೋದು ಅಂದ್ಲು. ಶ್ರೀಲೀಲಾ ಭಾನುನ ಹಿಡ್ಕೋತಾ, ನಿಜ ಹೇಳೆ ಭಾನು, ಅಷ್ಟೊಂದು ದೊಡ್ಡ ವ್ಯಕ್ತಿನ ನೀನು ಹೇಗೆ ಪರಿಚಯ ಮಾಡಿಕೊಂಡೆ ಅಂತ ಕ್ಯೂರಿಯಸ್ ಆಗಿ ಕೇಳಿದ್ಲು. ಶ್ರೀಲೀಲಾ ಪ್ರಶ್ನೆ ಕೇಳಿ ಭಾನು ಪ್ಯಾನಿಕ್ ಆದ್ಲು. ಅವಳಿಗೆ ಅಮೋಘನ್ ಪರ್ಮಿಷನ್ ಇಲ್ಲದೆ ತಾನೆಲ್ಲಿ ಅವನ ಬಗ್ಗೆ ಬಾಯಿ ತಪ್ಪಿ ರಿವೀಲ್ ಮಾಡ್ತೀನೋ ಅಂತ ಭಯ ಶುರುವಾಯಿತು. ಅವಳು ಸ್ವಲ್ಪ ತಡವರಿಸ್ತಾ, ಯಾವ ದೊಡ್ಡ ವ್ಯಕ್ತಿ ಬಗ್ಗೆ ಹೇಳ್ತಿದ್ದೆ ಲೀಲಾ, ಇದು ಜಸ್ಟು ನಮ್ಮ ಸಿ ಇ ಒ ನನ್ನ ಬಗ್ಗೆ ನಂಬಿಕೆ ಇಟ್ಟು ಈ ಕೆಲಸ ವಹಿಸಿದಾರಷ್ಟೇ ಅಂತ ಜಾರ್ಕೊಳ್ಳೋದಕ್ಕೆ ನೋಡಿದ್ಲು. ಶ್ರೀಲೀಲಾ ಟೀಸ್ ಮಾಡ್ತಾ, ಓ ರಿಯಲಿ, ಹಾಗಿದ್ರೆ ನಂಗೆ ಯಾವಾಗ ನಿನ್ನ ಬಾಸ್ನ ಪರಿಚಯ ಮಾಡಿಸ್ತೀಯಾ ಅಂತ ಕೇಳಿದ್ಲು. ಭಾನು ಆಕ್ವರ್ಡ್ ಆಗ್ತಾ, ನೋ ಪ್ರಾಬ್ಲಮ್ ಲೀಲಾ, ನನಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ನಿನ್ನನ್ನು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂದ್ಲು. ಅದೇ ಟೈಮ್ಗೆ ಅಮೋಘ್ ಡೋರ್ನ ಸ್ಲೋಲಿ ಓಪನ್ ಮಾಡ್ಕೊಂಡು ಒಳಗೆ ಬಂದ. ಅವನನ್ನು ನೋಡಿದ್ದೆ ಭಾನು ಇಮಿಡಿಯೇಟಾಗಿ ಎದ್ದು ನಿಂತ್ಲು. ಅಮೋಘ್ ಅವಳಿಗೆ ಸನ್ನೆ ಮಾಡ್ತಿದ್ದಂಗೆ ಮತ್ತೆ ಕೂತ್ಕೊಂಡ್ಲು. ಅಮೋಘ ನೋಡಿ ಲೀಲಾ, ಹೋ ಅಮೋಘ್ ಬಂದ್ಯಾ ಅಂತ ಕೇಳ್ತಾ ಅವನ ಹತ್ರ ಬಂದ್ಲು.
ಅಮೋಘ್ ಎಸ್ ಅಂತ ಹೇಳಿ ಸುತ್ತಲೂ ನೋಡ್ತಾ, ಹಾಯ್ ಭಾನು, ನೀವೆಲ್ಲ ಊಟ ಮಾಡಿ, ನಂಗೆ ತುಂಬ ಸುಸ್ತಾಗಿದೆ, ಸೊ ನಾನು ರೂಮಿಗೆ ಹೋಗಿ ರೆಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ರೂಮಿಗೆ ಹೋದ. ಅಮೋಘ್ ಆ ಕಡೆ ಹೋಗಿದ್ದೆ ಭಾನು ನಿಟ್ಟುಸಿರು ಬಿಟ್ಲು. ಅಮೋಘ್ ಭಾನುನ ಮಾತಾಡಿಸದೆ ಹಾಗೇ ಹೋಗಿದ್ದು ಸರೋಜಾಗಿ ಇಷ್ಟ ಆಗಲಿಲ್ಲ. ಅವರು ಮನಸ್ಸಲ್ಲೇ ಅವನಿಗೆ ಬೈಕೊಂಡು ಸೋಫಾದಿಂದ ಎದ್ದೇಳ್ತಾ, ಭಾನು ಬಾಮ್ಮ ನಾವು ಊಟ ಮಾಡೋಣ ಅಂತ ಹೇಳ್ತಾ ಕಿಚನ್ಗೆ ಹೋದರು. ಊಟ ಮುಗಿದ್ಮೇಲೆ ಶ್ರೀಲೀಲಾ ಭಾನು ಮತ್ತು ಸರೋಜನ ಕಳಿಸ್ಕೊಟ್ಟು ರೂಮಿಗೆ ಬಂದ್ಲು. ಅಷ್ಟರಲ್ಲಿ ಅಮೋಘ್ ಒಂದು ನಿದ್ದೆ ಮುಗಿಸಿದ್ದ. ಶ್ರೀಲೀಲಾ ಅವನ ಹತ್ರ ಬಂದು, ಅಮೋಘ್ ಫ್ರೀ ಇದೆಯಾ? ನಾಡಿದ್ದು ನಮ್ಮನ್ನು ಒಂದು ಈವೆಂಟಿಗೆ ಇನ್ವೈಟ್ ಮಾಡಿದ್ದಾರೆ, ಅದಕ್ಕೆ ನನ್ನ ಜೊತೆ ಬರ್ತೀಯಾ ಅಂತ ಕೇಳಿದ್ಲು. ಯಾವ ಈವೆಂಟ್ ಶ್ರೀ? ರೀಸೆಂಟಾಗಿ ಎಕನಾಮಿಕಲ್ ಕ್ರೈಸಿಸ್ ಆಗಿತ್ತಲ್ಲ, ಆಗ ಚಕ್ರವರ್ತಿ ಗ್ರೂಪ್ಸಿಗೆ ಹೆವಿ ಲಾಸ್ ಆಗಿದೆ. ಅದಕ್ಕೆ ಒಂದಷ್ಟು ದೊಡ್ಡ ದೊಡ್ಡ ಕಂಪ್ನೀಸ್ ಎಲ್ಲ ಸೇರಿ ಒಂದು ಹೈ ಎಂಡ್ ರಿಯಲ್ ಎಸ್ಟೇಟ್ ಡೆವಲಪ್ಮೆಂಟಿಗೆ ಇನ್ವೈಟ್ ಮಾಡಿದ್ದಾರೆ. ಅಮೋಘ್ ಕನ್ಫ್ಯೂಸ್ಡ್ ಆಗಿ, ಇದಕ್ಕೆ ನಾನು ಬರಲೇಬೇಕಾ ಅಂತ ಕೇಳ್ದ. ಶ್ರೀಲೀಲಾ, ಈಗ ಚಕ್ರವರ್ತಿ ಗ್ರೂಪ್ಸಿನ ಅರವತ್ತು ಪರ್ಸೆಂಟ್ ಶೇರ್ಸ್ ನನ್ನ ಹತ್ರನೇ ಇದೆ, ಸೊ ನಾನಂತೂ ಈ ಈವೆಂಟಿಗೆ ಹೋಗಲೇಬೇಕು. ಇನ್ನು ನೀನು ನನ್ನ ಗಂಡ ಆಗಿರೋದ್ರಿಂದ ನನ್ನ ಜೊತೆ ಬರೋದು ಬೆಟರ್ ಅನಿಸುತ್ತೆ ಅಂದ್ಲು. ಅಮೋಘ್ ಏನೂ ಮಾತಾಡದೆ ಸುಮ್ಮನೆ ಕೂತಾಗ ಶ್ರೀಲೀಲಾ ಮತ್ತೆ ತೋಳು ಹಿಡಿದು, ಪ್ಲೀಸ್ ಬಾ ಅಮೋಘ್, ನಾವು ಯಾವತ್ತೂ ಇಂಥ ಇವೆಂಟಿಗೆ ಹೋಗೇ ಇಲ್ಲ, ನೀನಿದ್ರೆ ನನಗೂ ಧೈರ್ಯ ಅಂತ ಒತ್ತಾಯ ಮಾಡಿದ್ಲು. ಲೀಲಾ ಕೇಳಿದ ರೀತಿಗೆ ಅಮೋಘ್ ಕರ್ಗೋದ. ನೀನು ಹೀಗೆಲ್ಲ ಕರೆದ್ರೆ ನಾನು ಬರದೇ ಇರೋದಕ್ಕಾಗತ್ತಾ ಹೇಳು? ಓಕೆ ಹೋಗೋಣ, ಯಾವಾಗ ಹೋಗ್ಬೇಕಲ್ಲಿಗೆ? ನಾಳೆ ಸಂಜೆನೆ ಅಂತ ಶ್ರೀಲೀಲಾ ಅಮೋಘ್ ಹಾಕಿ ಡ್ರೆಸ್ ನೋಡ್ತಾ, ಹ್ಞೂ ಅಮೋಘ್, ನೀನು ಇನ್ನೂ ನಿನ್ನ ಡ್ರೆಸ್ಸಿಂಗ್ ಸ್ಟೈಲ್ ಚೇಂಜ್ ಮಾಡ್ಬೋದಲ್ವಾ? ಈಗಂತೂ ನಿನ್ನ ಹತ್ರ ಒಂದು ಡೀಸೆಂಟ್ ಜಾಬ್ ಇದೆ, ಇನ್ನೂ ನೀನು ಇಂಥ ಡ್ರೆಸ್ ಹಾಕೊಂಡು ಓಡಾಡಿದ್ರೆ ಸರಿ ಅನ್ಸಲ್ಲ ಅಂದ್ಲು. ಅಮೋಘ್, ಡ್ರೆಸ್ಸಿಂಗ್ ಸ್ಟೈಲಾಗಿ ಚೇಂಜ್ ಮಾಡ್ಬೇಕು ಶ್ರೀ, ಸಿಂಪಲ್ ಇವೆಂಟ್ ತಾನೆ ಅಂತ ಪ್ರೊಟೆಸ್ಟ್ ಮಾಡ್ದ. ಶ್ರೀಲೀಲಾ ನಿಟ್ಟುಸಿರಿಟ್ಟು, ಆ್ಯಸ್ you wish, ಆದರೆ ನಾಳೆಯಿಂದ ನೀನು ನಾನು ಹೇಳಿದ ಮಾತನ್ನೇ ಕೇಳಬೇಕು, ನನ್ನ ಪರ್ಮಿಷನ್ ಇಲ್ಲದೆ ಏನೂ ಮಾಡಬಾರ್ದು, ಆಫ್ಟರ್ ಆಲ್ ಇದು ನನ್ನ ಬಿಸ್ನೆಸ್ ಟ್ರಿಪ್ ಅಂತ ವಾರ್ನ್ ಮಾಡಿದ್ಲು. ಅಮೋಘು ಜೋಕ್ ಮಾಡ್ತಾ, ಅಪ್ಪಣೆ ಮಹಾರಾಣಿ, ಈ ಟ್ರಿಪ್ಪಲ್ಲಿ ನಾನು ಕಂಪ್ಲೀಟಾಗಿ ನಿಮ್ಮ ಸೇವಕನಾಗಿರ್ತೀನಿ. ನೀವು ನೀರು ಬೇಕು ಅಂದಾಗ ನೀರು ತರ್ತೀನಿ, ಬ್ಯಾಗ್ ಕ್ಯಾರಿ ಮಾಡ್ತೀನಿ, ಸೆಕೆ ಆದರೆ ಗಾಳಿ ಬೀಸ್ತೀನಿ, ಓಕೆನಾ ಅಂತ ಕೈ ಮುಗಿದು ಕೇಳ್ದ. ಶ್ರೀಲೀಲಾ ಕೂಡ ತಮಾಷೆಯಾಗಿ, ನೀನು ಹೀಗೆಲ್ಲ ಮಾಡಿದ್ರೆ ನೋಡಿದ ಜನ ಮತ್ತೆ ನಿನ್ನನ್ನು ಮನೆ ಅಳಿಯ ಬಿಟ್ಟಿ ಊಟ ಮಾಡ್ತಾನೆ ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂದ್ಲು. ಆದರೆ ಮರುಕ್ಷಣನೇ ಲೀಲಾಗೆ ತಾನು ತಪ್ಪು ಮಾತಾಡಿದೆ ಅನ್ನೋದು ಅರ್ಥ ಆಯ್ತು. ಅವಳು ನಾಲ್ಗೆ ಕಚ್ಕೊಂಡು, I am so sorry Amogh, ನಾನು ಹಾಗೆ ಹೇಳಬಾರ್ದಿತ್ತು, ಪ್ಲೀಸ್ ತಪ್ಪು ತಿಳ್ಕೊಬೇಡ ಅಂತ ಅಪಾಲಜಿ ಕೇಳಿದ್ಲು. ಅಮೋಘ್ ಸ್ಮೈಲ್ ಮಾಡ್ತಾ, don't worry Shri, ನೀನು ಎಷ್ಟಂದ್ರೂ ನನ್ನ ಹೆಂಡ್ತಿ, ನನಗೇನು ಬೇಕಿದ್ರು ಹೇಳೋ ಅಧಿಕಾರ ನಿನಗಿದೆ, ನನಗೇನು ಬೇಜಾರಾಗಲ್ಲ ಅಂದ. ಆದರೂ ಶ್ರೀಲೀಲಾಗೆ ಗಿಲ್ಟಿ ಫೀಲ್ ಆಗ್ತಿತ್ತು. ಅದನ್ನು ಅಬ್ಸರ್ವ್ ಮಾಡಿದ ಅಮೋಘ್ ಶ್ರೀಲೀಲಾ ಕೈ ಹಿಡ್ಕೊಂಡು ಎಕ್ಸೈಟ್ ಆಗಿ, ಶ್ರೀ ನಾವು ನಾಳೆನೇ ಟ್ರಿಪ್ಪಿಗೆ ಹೋಗ್ತಿದ್ದೀವಿ, ನಿನಗೇನು ಶಾಪಿಂಗ್ ಮಾಡೋದಿಲ್ವಾ, ಬಾ ಹೋಗೋಣ ಅಂತ ಹೇಳ್ತಾ ಅವಳು ಉತ್ತರಕ್ಕೂ ಕಾಯ್ದೆ ಹೇಳ್ಕೊಂಡು ಹೋದ.
ಮಾರನೇ ದಿನ ಬೆಳಗ್ಗೆ ಶ್ರೀಲೀಲಾ ಮತ್ತು ಅಮೋಘ್ ಇಬ್ಬರು ಈವೆಂಟ್ ನಡೀತಾ ಇದ್ದ ಜಾಗಕ್ಕೆ ಹೊರಟರು. ಸುಮಾರು ಮೂರ್ನಾಲ್ಕು ಗಂಟೆ ಟ್ರಾವೆಲ್ ಮಾಡಿದ ನಂತರ ಅವರು ಲೊಕೇಶನ್ ರೀಚ್ ಆದರು. ಅಮೋಘ್ ಕಾರಿಂದ ಇಳಿತಾ, ಸೊ ನೀವೆಲ್ಲ ಸೇರಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೋತಿರೋ ಜಾಗ ಇದೇನಾ ಅಂತ ಕೇಳ್ದ. ಶ್ರೀಲೀಲಾ ಎಕ್ಸೈಟ್ ಆಗ್ತಾ, ಹೌದು, ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಜಾಗಕ್ಕೆ ಟೋಟಲ್ ಆಗಿ ಐನೂರು ಕೋಟಿ ಆಯಿತು. ಇನ್ನು ಪ್ರತಿಯೊಂದು ಕಂಪ್ನಿನೂ ಮತ್ತೆ ಕನ್ಸ್ಟ್ರಕ್ಷನ್ ಕಾಸ್ಟ್ ಅಂತ ಮುನ್ನೂರು ಕೋಟಿ ಇನ್ವೆಸ್ಟ್ ಮಾಡ್ತಾ ಇದೆ ಅಂದ್ಲು. ಅಮೋಘ್ ಶ್ರೀಲೀಲಾ ಮಾತು ಕೇಳಿ ಸರ್ಪ್ರೈಸ್ ಆದ. ಅವನು ಸುತ್ತಲೂ ತಿರುಗಿ ನೋಡಿದಾಗ ಹೌಸಿಂಗ್ ಡೆವಲಪ್ಮೆಂಟ್ ಮಾಡೋದಕ್ಕೆ ಈ ಜಾಗ ಸರಿಯಾಗಿದೆ ಅಂತ ಅವನಿಗೆ ಅನ್ನಿಸ್ಲೇ ಇಲ್ಲ. ಅಲ್ಲಿಂದ ಹತ್ರದಲ್ಲೇ ಒಂದು ನದಿ ಹರಿತಿತ್ತು. ಆದರೆ ಅದನ್ನು ಯಾರೂ ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ನದಿ ಅಷ್ಟೊಂದು ಹತ್ತಿರ ಇರೋದ್ರಿಂದ ಮಳೆಗಾಲದಲ್ಲಿ ಫ್ಲಡ್ ಬರೋ ಚಾನ್ಸಸ್ ಜಾಸ್ತಿ ಇತ್ತು. ಅಮೋಘ್ ಇದೆಲ್ಲದರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದಾಗ ಹಿಂದಿಂದ ಒಂದು ಇರಿಟೇಟಿಂಗ್ ವಾಯ್ಸ್ ಕೇಳಿಸ್ತು. ತಕ್ಷಣ ಅಮೋಘ್ ಮುಖ ಹಿಂಡ್ತಾ ಹಿಂದೆ ತಿರುಗಿ ನೋಡ್ದ. ಅಲ್ಲಿ ಪ್ರೀತಮ್ ನಿಂತಿದ್ದ. ಓ, ಅಮೋಘ್ ಸರ್ ಬಂದ್ಬಿಟ್ಟಿದ್ದಾರೆ, ನೀವಿಲ್ಲೇನು ಮಾಡ್ತಿದ್ದೀರಿ ಸಾರ್? ಹೆಂಡ್ತಿ ಜೊತೆ ಇಲ್ಲಿಗೆ ಬಂದರೆ ಫ್ರೀಯಾಗಿ ಕಾಸ್ಟ್ಲಿ ಫುಡ್ಡು ಡ್ರಿಂಕ್ಸು ಎಲ್ಲ ಸಿಗುತ್ತೆ ಅಂತ ಬಂದ್ಬಿಟ್ರೆ ಹಂಗೆ ಹಾಂ ಅಂತ ವ್ಯಂಗ್ಯವಾಗಿ ಕೇಳ್ದ. ಅಮೋಘ್ಗೆ ಇದೆಲ್ಲ ಅಭ್ಯಾಸ ಆಗ್ಬಿಟ್ಟಿತ್ತು. ಸೊ ಅವನು ಪ್ರೀತಮ್ ಮಾತನ್ನು ಇಗ್ನೋರ್ ಮಾಡಿ ಬೇರೆ ಕಡೆ ನೋಡ್ತಾ ನಿಂತ. ಆದರೆ ಶ್ರೀಲೀಲಾಗೂ ಹಾಗೆ ಮಾಡೋಕ್ಕೆ ಆಗಲಿಲ್ಲ. ಅವಳು ಸಿಟ್ಟಲ್ಲಿ, ನಾಲ್ಗೆ ಬಿಗಿ ಹಿಡಿದು ಮಾತಾಡು, ಇಲ್ಲಿಗೆ ಎಲ್ಲರೂ ಈವೆಂಟ್ ಇದೆ ಅಂತ ಬಂದಿದ್ದಾರೆ, ಹಾಗೆ ನಾವು ಕೂಡ ಬಂದಿದ್ದೀವಿ. ಇನ್ನು ನೀನು ಇದೇ ಥರ ಅಮೋಘನ ಜೊತೆ ಜಗಳ ಮಾಡೋದಕ್ಕೆ ನಿಂತರೆ ನಾನು ಸುಮ್ಮನಿರಲ್ಲ, ಕೊನೆಗೆ ಇದಕ್ಕೆಲ್ಲ ನನ್ನನ್ನು ಬ್ಲೇಮ್ ಮಾಡಬೇಡ ಅಂತ ಖಡಕ್ಕಾಗಿ ಹೇಳಿದ್ಲು. ಅಷ್ಟರಲ್ಲಿ ಅದನ್ನೆಲ್ಲ ಕೇಳಿಸ್ಕೊಂಡ ತೇಜ ಅವ್ರ ಹತ್ರ ಬರ್ತಾ, ಲೀಲಾ ಹೇಳ್ತಿರೋದು ಕರೆಕ್ಟಾಗಿದೆ ಪ್ರೀತಮ್, ನೀನು ಸ್ವಲ್ಪ ಜಾಸ್ತಿನೇ ಮಾತಾಡ್ತೀಯಾ ಅಂದ್ಲು. ಇದರಿಂದ ಪ್ರೀತಮ್ಗೆ ಅವಮಾನ ಆದಾಗಾಯ್ತು. ಅವನು ಕಾಲ್ನ ನೆಲಕ್ಕೆ ಬಡಿತಾ ಅಲ್ಲಿಂದ ಹೊರಟೋದ. ಅದು ಆಗ್ತಾನೆ ಪರ್ಚೇಸ್ ಮಾಡಿದ ಸೈಟ್ ಆಗಿದ್ರಿಂದ ಅಲ್ಲಿ ಹತ್ರದಲ್ಲೇ ಎಲ್ರಿಗೂ ಉಳ್ಕೊಳ್ಳೋದಕ್ಕೆ ಜಾಗ ಇರಲಿಲ್ಲ. ಸೊ ಎಲ್ಲರೂ ಮೊದಲೇ ಮಾತಾಡ್ಕೊಂಡು ಹಾಗೆ ಟೆಂಟ್ ಹಾಕೋದಕ್ಕೆ ಬೇಕಾದ ಐಟಮ್ಸ್ ತೊಗೊಂಬಂದಿದ್ರು. ಸೊ ಅವತ್ತಲ್ಲೊಂದು ಸಣ್ಣ ಕ್ಯಾಂಪಿಂಗ್ ಕ್ರಿಯೇಟ್ ಆಗಿತ್ತು. ತೇಜ ಮತ್ತು ಲೀಲಾ ಇಬ್ಬರು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೊರಗೆ ಬಂದಿದ್ದೆ. ಅಲ್ಲಿದ್ದ ಎಲ್ಲ ಹುಡುಗರ ಕಣ್ಣು ಅವ್ರ ಮೇಲೆ ಬಿತ್ತು. ಯಾಕಂದರೆ ಅಲ್ಲಿ ಸದ್ಯಕ್ಕಿರೋ ಹುಡುಗರಲ್ಲಿ ಅವರಿಬ್ಬರಷ್ಟು ಬ್ಯೂಟಿಫುಲ್ ಇನ್ಯಾರೂ ಇರಲಿಲ್ಲ. ಒಬ್ಬ ಹುಡುಗ ಅಂತೂ ಧೈರ್ಯ ಮಾಡಿ ಲೀಲಾ ಹತ್ರ ಬಂದು, ಹಲೋ ಲೀಲಾ, I Madan, ನಾನು ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ, ಫೈನಲಿ ನಿಮ್ಮನ್ನು ಮೀಟ್ ಮಾಡ್ತಿರೋದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ ಅಂದ. ಮದನ್ ತನ್ನ ಇಂಟ್ರೊಡ್ಯೂಸ್ ಮಾಡ್ಕೋತಿರ್ಬೇಕಾದ್ರೆ ಅಮೋಘ್ ಅಲ್ಲೇ ಶ್ರೀಲೀಲಾ ಪಕ್ಕದಲ್ಲಿ ನಿಂತ್ಕೊಂಡಿದ್ದ. ಅವನಿಗೆ ಮದನ್ ಶ್ರೀಲೀಲಾನ ಇಂಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾನೆ ಅಂತ ಕ್ಲಿಯರಾಗಿ ಅರ್ಥ ಆಗಿತ್ತು. ಇದೇ ಮದನ್ ಸ್ವಲ್ಪ ಟೈಮ್ ಮುಂಚೆ ಪ್ರೀತಮ್ ಅಮೋಘನ್ನ ಟೀಸ್ ಮಾಡ್ತಿದ್ದಾಗ ಬಿದ್ದು ಬಿದ್ದು ನಗ್ತಿದ್ದ. ಅಮೋಘ್ ಸಿಟ್ಟಲ್ಲಿ ಮದನ್ ಮುಖಾನೇ ಗುರಾಯಿಸ್ತಾ ನಿಂತ. ಶ್ರೀಲೀಲಾ ಶೇಕ್ ಹ್ಯಾಂಡ್ ಮಾಡ್ತಾ, oh oh thank you so much ಅಂದ್ಲು. ಅದೇ ಟೈಮ್ಗೆ ಕ್ಯಾಂಪಿನ ಇನ್ನೊಂದು ಸೈಡಿಂದ ಏನೋ ಸೌಂಡ್ ಆದಾಗಾಯ್ತು. ಅಲ್ಲಿರೋ ಚೇಂಜಿಂಗ್ ರೂಮಿಂದ ಇಬ್ಬರು ಆಚೆ ಬಂದರು. ಅವ್ರು ಬೇರೆ ಯಾರ ಕಡೆನೂ ನೋಡದೆ ಡೈರೆಕ್ಟಾಗಿ ಅಮೋಘ್ ಮುಂದೆ ಬಂದು ನಿಂತರು. ಅವರಿಬ್ಬರು ಯಾರು, ಯಾಕೆ ಅಲ್ಲಿಗೆ ಬಂದಿದ್ದಾರೆ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.